ಹಾಯ್, ಎಲ್ಲರಿಗೂ ನಮಸ್ಕಾರ. ಶಿವನ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇರೋ ರೆಸಿಪಿ ಹಾಲು ಖೀರು. ಮನೆಯಲ್ಲೇ ಇರುವಂಥ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಸುಲಭವಾಗಿ ತುಂಬಾ ರುಚಿಕರವಾಗಿ ನಾವು ಹಾಲು ಖೀರನ್ನ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ, ಅರ್ಧ ಲೀಟರ್ ಹಾಲು, 1 ಬೌಲ್ ಶಾವಿಗೆ, ಸಕ್ಕರೆ ಮತ್ತು ಏಲಕ್ಕಿ ಪೌಡರ್, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಪುಡಿ. ಬಾದಾಮಿ ಮತ್ತು ಗೋಡಂಬಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ಸಕ್ಕರೆನ ಪುಡಿ ಮಾಡಿ ಆದರೂ ಹಾಕ್ಬೋದು ಅಥವಾ ಡೈರೆಕ್ಟಾಗಿ ಹಾಗೆ ಆದರೂ ಹಾಕ್ಬೋದು. ಮೊದಲಿಗೆ ನಾವಿಲ್ಲಿ ಸ್ಟವ್ನ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ಗೋಡಂಬಿ ಮತ್ತು ಬಾದಾಮಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಬಾದಾಮಿ ಗೋಡಂಬಿ ಕೆಂಪಾಗೋವರೆಗೂ ಹುರಿಬೇಕು. ಕೆಂಪಾದಮೇಲೆ ದ್ರಾಕ್ಷಿ ಹಾಕಿ ಹುರಿದು ಅದನ್ನು ಸಪ್ರೇಟ್ ಒಂದು ಬೌಲಲ್ಲಿ ಎತ್ತಿಟ್ಕೋಬೇಕು. ಅದೇ ಪ್ಯಾನ್ಗೆ ಶಾವಿಗೆ ಸ್ವಲ್ಪ ಕೆಂಪಾಗೋ ಹುರಿದ್ರೆ ಸಾಕು, ಕಪ್ಪಾಗೋವರೆಗೂ ಬಿಡಬಾರ್ದು. ಚೆನ್ನಾಗಿ ಕೆಂಪಾದಮೇಲೆ ಅದಕ್ಕೆ ನಿಧಾನಕ್ಕೆ ಹಾಲನ್ನ ಸೇರಿಸ್ಬೇಕು. ಹಾಲನ್ನ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಹೋಗಬೇಕು. ಹಾಲು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ತಿರುಗಿಸ್ಬೇಕು. ಅದು ಕುದಿಯೋವರೆಗೂ ಸ್ವಲ್ಪ ಕೈಲಿ ತಿರುಗಿಸ್ತಾ ಇರಬೇಕು. ಅದು ಸಣ್ಣ ಉರಿಲೇ ಚೆನ್ನಾಗಿ ಅದನ್ನ ಬೇಯಿಸಬೇಕು. ಶಾವಿಗೆಗೆ ಹಾಲನ್ನ ಮಿಕ್ಸ್ ಮಾಡಿದ ಮೇಲೆ ಹಾಲು ಗಟ್ಟಿ ಬರುತ್ತೆ. ಒಂದು ಗ್ಲಾಸ್ ನೀರು ಸೇರಿಸ್ಬೇಕು ಅದಕ್ಕೆ. ಚೆನ್ನಾಗಿ ನೀರು ಸೇರಿಸಿದ ಮೇಲೆ ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ಮೇಲೆ ಅದು ಬೆಂದಿದೆಯಾ ಇಲ್ವಾ ಅಂತ ನಾವು ಕೈಲಿ ಪ್ರೆಸ್ ಮಾಡಿ ನೋಡಬೇಕು. ಪ್ರೆಸ್ ಮಾಡಿ ನೋಡಿದ್ರೆ ಅದು ಬೆಂದಿದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಶಾವಿಗೆ ಹಾಲಲ್ಲೇ ಬೆಂದ ಮೇಲೆ ಅದಕ್ಕೆ 100ರಿಂದ 150 ಗ್ರಾಮ್ ಸಕ್ಕರೆ, ಬಾದಾಮಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಶಾವಿಗೆ ಮತ್ತು ಹಾಲಿಗೆ ಮಿಕ್ಸ್ ಆಗಬೇಕು ಚೆನ್ನಾಗಿ. ಹಾಗೆ ಕೈಯಾಡ್ತಾ ಇರಬೇಕು. ಅದು ಗಟ್ಟಿ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ಮೇಲೆ ನಾವು ಫ್ರೈ ಮಾಡ್ಕೊಂಡಿರೋಂಥ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ 2ರಿಂದ 3 ನಿಮಿಷ ಹಾಗೇ ಬೇಯಿಸಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಸ್ವಲ್ಪ ಕೇಸರಿನ ಸ್ವಲ್ಪ ನೀರಲ್ಲಿ ಹಾಕಿ ನೆನೆಸ್ಬಿಟ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಮೇಲೆ 2ರಿಂದ 3 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಮುಚ್ಚಳ ಮುಚ್ಚಿ 2ರಿಂದ 3 ನಿಮಿಷ ಬೇಯಿಸಿದರೆ ಸಾಕು, ರೆಡಿ ಆಯಿತು. ನೋಡಿ, ಎಷ್ಟು ಸಿಂಪಲಾಗಿ ತುಂಬಾ ರುಚಿಕರವಾಗಿದೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಟ್ರೈ ಮಾಡಿ. Thank you for watching.